Hello students, welcome to A one Kannada. ಇವತ್ತು first round final result announce ಆಗಿದೆ. ಎಲ್ಲರೂ ಕೂಡ ಚೆಕ್ ಮಾಡ್ಕೊಂಡಿದ್ದೀರಾ ಅನ್ಕೊತೀನಿ. ಮತ್ತು ಪೋಸ್ಟ್ ಸೀಟ್ ಅಲಾಟ್ಮೆಂಟ್ ಪ್ರೊಸೀಜರ್ ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ. ಸೊ ಕೆ ಇ ಅವರು ಪೋಸ್ಟ್ ಸೀಟ್ ಅಲಾಟ್ಮೆಂಟ್ ವೇಳಾಪಟ್ಟಿನ ಕೂಡ ಪ್ರಕಟಿಸಿದರು. ಅದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವಾಗ ಆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸ್ಟೂಡೆಂಟ್ಸ್ಗಳು ನನಗೆ ಫ್ರೀಕ್ವೆಂಟಾಗಿ ಕೇಳ್ತಿರೋ ಕ್ವಶನ್ಸ್ ಏನಪ್ಪ ಅಂದರೆ, ಎರಡು ಕ್ವಶನ್ ತುಂಬ ಫ್ರೀಕ್ವೆಂಟಾಗಿ ಕೇಳ್ತಿದ್ದೀರಾ. ಮೊದಲನೇದಾಗಿ, ಇವಾಗ ಚಾಯ್ಸ್ ಎಂಟ್ರಿನ ನಾವು ಎಲ್ಲಿ ಮಾಡಬೇಕು, ಯಾವ ಲಿಂಕಲ್ಲಿ ನಾವು ಚಾಯ್ಸ್ ಎಂಟ್ರಿ ಮಾಡಬೇಕು ಅಂತ ಕೇಳ್ತಿದ್ದೀರಾ. ಇನ್ನು ಎರಡನೇದಾಗಿ, ಈಗ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ ನನಗೆ, ಯಾವ ಪ್ರೊಸೀಜರ್ ಇರುತ್ತೆ ಮತ್ತು ನನಗೆ ಯಾವ ಚಾಯ್ಸ್ ಇರುತ್ತೆ ಅಂತ ಕೇಳ್ತಾ ಇದ್ದೀರಾ. ಈ ಎರಡೂ ಡೌಟ್ಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಮರಿದೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಬನ್ನಿ ಡೈರೆಕ್ಟಾಗಿ ವಿಡಿಯೋಗೆ ಬರೋಣ. ಮೊದಲನೇದಾಗಿ, ನೀವು ಚಾಯ್ಸ್ ಎಂಟ್ರಿನ ಎಲ್ಲಿ ಮಾಡಬೇಕು, ಯಾವ ಲಿಂಕಲ್ಲಿ ಮಾಡಬೇಕು ಅಂತ ನೋಡೋದಾದ್ರೆ, ಈಗ ಕೆ ಇ ಅವರು ನಿಮಗೆ ಹೊಸದಾಗಿ ಒಂದು ಲಿಂಕನ್ನು ಕೊಡ್ತಾರೆ. ಚಾಯ್ಸ್ ಎಂಟ್ರಿ ಲಿಂಕ್ ಅಂತಲೇ ಕೊಡ್ತಾರೆ. ನಿಮಗೆ ಚಾಯ್ಸ್ ಎಂಟ್ರಿಗೆ ನಾಳೆಯಿಂದ ಸ್ಕೆಡ್ಯೂಲ್ ಆಗಿದೆ. ಸೊ ಮೂವತ್ತೊಂದನೇ ತಾರೀಕು ಇಂದ ಮೂವತ್ತೊಂದನೇ ತಾರೀಕಿಂದ ನಿಮಗೆ ಸ್ಕೆಡ್ಯೂಲ್ ಆಗಿದೆ. ಸೊ ನಾಳೆ ನಿಮಗೆ ಚಾಯ್ಸ್ ಎಂಟ್ರಿ ಲಿಂಕ್ ಬರುತ್ತೆ. ಅದು ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ನಿಮಗೆ ಚಾಯ್ಸ್ ಎಂಟ್ರಿ ಲಿಂಕ್ ಅಂತ ಕೆ ಎ ವೆಬ್ಸೈಟ್ನಲ್ಲಿ ಕೊಡ್ತಾರೆ. ನೀವು ಆ ಲಿಂಕ್ ಮೂಲಕ ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನೀವು ನಿಮ್ಮ ಆಪ್ಷನ್ ಎಂಟ್ರಿ ಪೋರ್ಟಲ್ಗೆ ಲಾಗಿನ್ ಆಗುತ್ತೆ. ಆದಮೇಲೆ ಅಲ್ಲಿ ನಿಮಗೆ ಅಲಾಟ್ಮೆಂಟ್ ಅಂತ ಇರುತ್ತಲ್ಲ, ಆ ಕಾಲಮಲ್ಲಿ ನಿಮಗೆ ತೋರಿಸುತ್ತೆ ಚಾಯ್ಸಸ್ಗಳನ್ನ. ನೀವು ಅಲ್ಲಿ ಚಾಯ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಈಗ ನೀವು ಆಪ್ಷನ್ ಎಂಟ್ರಿ ಪೋರ್ಟಲ್ನಲ್ಲಿ ಲಾಗಿನ್ ಆದರೆ ನಿಮಗೆ ಅಲ್ಲಿ ಚಾಯ್ಸ್ ಎಂಟ್ರಿ ತೋರಿಸೋದಿಲ್ಲ. ಸೊ ಹೊಸದಾಗಿ ಕೆ ಇ ಅವರೇ ನಾಳೆನೇ ನಿಮಗೆ ಒಂದು ಲಿಂಕನ್ನು ಕೊಡ್ತಾರೆ. ಆ ಲಿಂಕ್ ಮೂಲಕ ನೀವು ಲಾಗಿನ್ ಆದರೆ ನಿಮಗೆ ಅಲಾಟ್ಮೆಂಟ್ ಕಾಪಿನಲ್ಲಿ ಚಾಯ್ಸ್ ಎಂಟ್ರಿ ಕಾಣಿಸುತ್ತೆ. ಆ ಚಾಯ್ಸ್ ಎಂಟ್ರಿ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ನೀವು ಚಾಯ್ಸ್ ಎಂಟ್ರಿನ ಮಾಡ್ಬೋದು. ಚಾಯ್ಸ್ ಎಂಟ್ರಿಗೆ ಪರಿಣಾಮಗಳ ಬಗ್ಗೆ ನೀವು ತಿಳಿದುಕೊಂಡು ನೀವು ಪೇರೆಂಟ್ಸ್ ಜೊತೆ ಡಿಸ್ಕಸ್ ಮಾಡಿ ನಿಮ್ಮ ಚಾಯ್ಸ್ ಯಾವ ಚಾಯ್ಸ್ನ ಎಂಟರ್ ಮಾಡಬೇಕು ಅಂತ ಡಿಸ್ಕಸ್ ಮಾಡಿಕೊಂಡು ನೀವು ಪ್ರಿಪೇರ್ ಆಗಿರಿ. ನಾಳೆ ಹನ್ನೊಂದು ಗಂಟೆ ನಂತರ ಹೊಸ ಲಿಂಕ್ನ ಕೊಡ್ತಾರೆ. ಆ ಲಿಂಕ್ ಮೂಲಕ ನೀವು ಚಾಯ್ಸ್ ಎಂಟ್ರಿ ಮಾಡಬೇಕಾಗಿರುತ್ತೆ. ಇನ್ನು ಎರಡನೇದಾಗಿ ಕೇಳ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಡೌಟ್ ಏನಪ್ಪ ಅಂದರೆ, ನನಗೆ ಫಸ್ಟ್ ರೌಂಡಲ್ಲಿ ಯಾವುದೂ ಕೂಡ ಸೀಟ್ ಅಲಾಟ್ ಆಗಿಲ್ಲ, ಈಗ ನನಗೆ ಯಾವ ಚಾಯ್ಸ್ ಇರುತ್ತೆ ಮತ್ತು ನನಗೆ ಮುಂದಿನ ಪ್ರೊಸೀಜರ್ ಏನು ಅಂತ ಕೇಳ್ತಿದ್ದೀರಾ. ಇದು ನಿಮಗೆ ಹೇಳೋದಾದರೆ ಸಿಂಪಲ್ ಕ್ವಶನ್, ಇದು ಸಿಂಪಲ್ ಆನ್ಸರ್ ಇದೆ. ಏನಪ್ಪ ಅಂದರೆ, ನಿಮಗೆ ಯಾವುದೂ ಕೂಡ ಚಾಯ್ಸ್ ಇರೋದಿಲ್ಲ. ಈಗ ನಿಮಗೆ ಫಸ್ಟ್ ರೌಂಡಲ್ಲಿ ಯಾವುದೂ ಸೀಟ್ ಅಲಾಟ್ ಆಗಿಲ್ಲ ಅಂದರೆ ನೀವು ಯಾವುದೇ ರೀತಿಯ ಚಾಯ್ಸ್ ಇರೋದಿಲ್ಲ. ಈಗ ನಿಮ್ಮ ಮುಂದಿನ ಪ್ರೊಸೀಜರ್ ಏನಪ್ಪ ಅಂದರೆ, ನೀವು ಡೈರೆಕ್ಟಾಗಿ ಸೆಕೆಂಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ. ನಿಮ್ಮನ್ನು ಡೈರೆಕ್ಟಾಗಿ ಸೆಕೆಂಡ್ ರೌಂಡಲ್ಲಿ ಕನ್ಸಿಡರ್ ಮಾಡ್ತಾರೆ. ಈಗ ನಿಮಗೆ ಅಂತಲೇ ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ನ ವೇಳಾಪಟ್ಟಿನ ಪ್ರಕಟಿಸ್ತಾರೆ. ಅದು ಯಾವಾಗ ಬರುತ್ತೆ ಅಂದರೆ, ಈಗ ಸ್ವಲ್ಪ ಪೋಸ್ಟ್ ಸೀಟ್ ಅಲಾಟ್ಮೆಂಟ್ ಪ್ರೊಸೀಜರ್ ವೇಳಾಪಟ್ಟಿ ಬಿಟ್ಟಿದ್ದಾರಲ್ಲ, ಅದೆಲ್ಲ ಕಂಪ್ಲೀಟ್ ಆಗಬೇಕು. ಆ ಕಂಪ್ಲೀಟ್ ಆದ ನಂತರ ನಿಮಗೋಸ್ಕರನೇ ಒಂದು ವೇಳಾಪಟ್ಟಿನ ಪ್ರಕಟಣೆ ಮಾಡ್ತಾರೆ. ಆ ವೇಳಾಪಟ್ಟಿ ಪ್ರಕಾರ ನೀವು ಆಪ್ಷನ್ಸ್ಗಳನ್ನ ಎಡಿಟ್ ಮಾಡ್ಬೋದಾಗಿರುತ್ತೆ. ಆ ಆಪ್ಷನ್ಸ್ಗಳನ್ನ ಎಡಿಟ್ ಮಾಡಿ ಆದಮೇಲೆ ನಿಮಗೆ ಸೆಕೆಂಡ್ ರೌಂಡಲ್ಲಿ ಸೀಟ್ ಅಲಾಟ್ ಆದರೆ ಸೀಟ್ ಅಲಾಟ್ಮೆಂಟ್ನ ಮಾಡ್ತಾರೆ. ಅಲ್ಲಿವರೆಗೂ ನಿಮಗೆ ಯಾವುದೇ ಪ್ರೊಸೀಜರ್ಗಳಿರೋದಿಲ್ಲ, ನಿಮಗೆ ಯಾವುದೇ ರೀತಿಯ ಚಾಯ್ಸ್ ಎಂಟ್ರಿ ಇರೋದಿಲ್ಲ. ನೀವು ಆರಾಮಾಗಿ ಇರಿ. ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ ವೇಳಾಪಟ್ಟಿ ಬರೋವರೆಗೂ ಸಹ ನೀವು ಆರಾಮಾಗಿರ್ಬೋದಾಗಿರುತ್ತೆ.
ಅಲ್ಲಿವರೆಗೂ ನಿಮ್ಮ ಆಪ್ಷನ್ ಎಂಟ್ರಿ ಲಿಸ್ಟನ್ನ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಸೆಕೆಂಡ್ ರೌಂಡಲ್ಲಿ ಯಾವ ಕಾಲೇಜ್ ಸಿಗ್ಬೋದು ಅಂತ ಕಟ್ ಆಫ್ನ ನೋಡ್ಕೊಳ್ಳಿ. ಈಗ ಬಿಟ್ಟಿರ್ತಕ್ಕಂಥ ಫಸ್ಟ್ ರೌಂಡ್ ಕಟ್ ಆಫ್ನು ಮತ್ತು second round last year second round cut ಆಫ್ನು ನೀವು ವೆರಿಫೈ ಮಾಡಿಕೊಂಡು ನೀವೊಂದು ಮೈಂಡ್ ಸೆಟ್ನ ಪ್ರಿಪೇರ್ ಮಾಡ್ಕೊಳ್ಳಿ, ನಿಮಗೆ ಯಾವ ಕಾಲೇಜ್ ಅಲಾಟ್ ಆಗುತ್ತೆ ಅಂತ. ಸೊ ಅಲ್ಲಿವರೆಗೂ ನಿಮಗೆ ಯಾವುದೇ ರೀತಿಯ ಪ್ರೊಸೀಜರ್ಗಳಿರೋದಿಲ್ಲ. ಇಷ್ಟಾಗಿತ್ತು ಇವತ್ತಿನ ಎರಡು ಡೌಟ್ಸ್ ಬಗ್ಗೆ ಮಾಹಿತಿ. ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು.